ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿಯಲ್ಲಿ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ವಿರುದ್ಧ ತೀವ್ರ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಭಕ್ತರಳ್ಳಿ ಬೈರೇಗೌಡರ ನೇತೃತ್ವದಲ್ಲಿ ನೂರಾರು ರೈತರು, ಸಂಘದ ಸದಸ್ಯರುಗಳು, ಪದಾಧಿಕಾರಿಗಳು ಅಧಿಕಾರಿಗಳ ವಿರುದ್ಧ ಘೋಷಣೆಯೊಂದಿಗೆ ಪ್ರತಿಭಟನೆ ನಡೆಸಿದರು. ಪಾಣಿ ಹೊಂದಿದ್ದರೂ ಸಹ ರೈತರ ಜಮೀನುಗಳಿಗೆ ಬೇಲಿ ಹಾಕುತ್ತಿರುವ ಅರಣ್ಯ ಇಲಾಖೆ ಹಾಕಿರುವ ಬೇಲಿ ತೆರವುಗೊಳಿಸಿದರೆ ಎಫ್ಐಆರ್, ಇದು ಯಾವ ನ್ಯಾಯ? ನಾವು ಅರಣ್ಯ ಇಲಾಖೆಯ ವಿರುದ್ಧ ದೂರು ನೀಡಿದರೂ ಯಾವುದೇ ಕ್ರಮ ವಹಿಸಿಲ್ಲ. ಆದರೆ ಅರಣ್ಯ ಇಲಾಖೆಯವರು ನೀಡಿದ ದೂರಿಗೆ ರೈತರ ಮೇಲೆ ಎಫ್ಐಆರ್ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ರೈತರ ಹೋರಾಟಕ್ಕೆ, ರೈತ ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ಡಿವೈಎಸ್ಪಿ ಮುರಳೀಧರ್ ಮತ್ತು ವೃತ್ತ ನಿರೀಕ್ಷಕ ಶ್ರೀನಿವಾಸ್ ರೈತರಿಗೆ ಆಗಿರುವ ಅನ್ಯಾಯದ ಬೆಳವಣಿಗೆಗಳ ಬಗ್ಗೆ ನಮಗೆ ಗೊತ್ತಿಲ್ಲ, ಅರಣ್ಯ ಇಲಾಖೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಸಭೆ ಆಯೋಜನೆ ಮೂಲಕ ಪರಿಶೀಲನೆ ಮಾಡಿ ಸೂಕ್ತ ನ್ಯಾಯ ಒದಗಿಸುತ್ತೇವೆ ಎಂದು ರೈತ ಮುಖಂಡರಿಗೆ ಮನವೊಲಿಸುವುದರ ಮೂಲಕ ಪ್ರತಿಭಟನೆ ಕೈಬಿಟ್ಟ ರೈತರು, ರೈತ ಮುಖಂಡರು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಿಲ್ಲಾ ಆಡಳಿತ ಭವನಕ್ಕೆ ಆಗಮಿಸಿರುವುದು ಕಂಡು ಎಲ್ಲ ಘಟನೆಗಳ ಮಾಹಿತಿಯನ್ನ ನೀಡಿದ ನಂತರ ರೈತರ ತಂಟೆಗೆ ಹೋಗದಂತೆ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ನೀಡಿದ ಘಟನೆ ನಡೆದಿದೆ.
ಬೋರ್ವೆಲ್ ಬಯಲು ಸೀಮೆಯಲ್ಲಿ ಸತತವಾದಂಥ ಬರಗಾಲ, ಏಳು ವರ್ಷಗಳ ಕಾಲ ಬರಗಾಲ, ಎರಡು ವರ್ಷದ ಹಿಂದೆ ಮಾತ್ರ ಮಳೆ ಬಿದ್ದಿತ್ತು. ದಯಮಾಡಿ ಒಂಚೂರು
ಅರಣ್ಯ ಅಧಿಕಾರಿಗಳಿಗೆ, ರೈತರಿಗೆ ಅನ್ಯಾಯ ಮಾಡಿದ ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸೊಪ್ಪು.
ಕೊತ್ತಂಬರಿ ಸೊಪ್ಪು ತಿರುಮಲಪ್ಪ ಅನ್ನೋನು ಐವತ್ತೆಂಟು ಸಾವಿರ.
ಸಾವಿರದ ಮೂರರ ಆಕ್ಟ್ ಪ್ರಕಾರ ಮತ್ತು ಇಂದಿನ ಆಕ್ಟ್ ಪ್ರಕಾರ ಅಥವಾ ಸಾವಿರದ ಒಂಬೈನೂರ ಎಂಬತ್ತ ಮೂರರ ಕಾಯ್ದೆಯ ಪ್ರಕಾರ ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಂಥ ಅವರೇ ಇಲಾಖೆಯವರು ಲೈನ್ ಹಾಕಬೇಕು, ಲೈನ್ ತೆಗಿಬೇಕು.
ಸೊ ಇದು ಈ ಲೈನ್ ಅವರು ಫಾರೆಸ್ಟ್ ಅವರು ಕಟ್ ಮಾಡ್ತಾರೆ.
ಫಾರೆಸ್ಟ್ ಅವರು ಸುಧಾಕರೇ ಕಟ್ ಮಾಡಿಸವ್ರೆ. ಇದು ಮೂಲ. ಯಾರು ದಯಮಾಡಿ.
ಮಾತಾಡ್ಬೇಡ್ರಿ, ದಯಮಾಡಿ. ನಿಮ್ಮ ಪರವಾಗಿ ನಾವೆಲ್ಲ ಹೇಳ್ತಾ ಇದ್ದೀವಿ, ನೀವು ಸ್ವಲ್ಪ ಶಾಂತ ರೀತಿ. ಪೊಲೀಸ್ ಸ್ಟೇಷನ್ಗೂ ಬರೋದು ಇಲ್ಲೇ ಕೂರ್ತೀವಿ, ರೋಡಲ್ಲಿ ಕೂರ್ತೀವಿ
ಅಲ್ಲಿವರೆಗೂ ಬೆಳೆದ್ರೆ ಅಲ್ಲಿವರೆಗೂ ಬಂದು ಕೂತ್ಕೊಂಡಿರ್ತೀವಿ.
ಅಷ್ಟೇ.
ಇವತ್ತು ರಾತ್ರಿ ಅಲ್ಲೇ ಇರ್ತೀವಿ.
ಯಾಕಂದ್ರೆ ಉದಾಹರಣೆ ತಮ್ಗೆ ಹೇಳ್ತೀವಿ, ಇದೇ ದೆಹಲಿಯ ಭಾಗದಲ್ಲಿ ಇದೇ ರೀತಿ ನಡವಳಿಕೆ ಆಗಿದ್ದಂತೆ. ದೆಹಲಿಗೆ ಬಿಡೋದಿಲ್ಲಪ್ಪ, ನಾವು ನೀವಿಲ್ಲೇ ನಾವು ತಡಿತೀವಿ ಅಂದ್ರೆ ಆಯ್ತಣ್ಣ, ಧರ್ಮ, ನಾವು ಶಾಂತ ರೀತಿ ಇರ್ತೀವಿ, ಯಾರಿಗೂ ತೀಟೆ ಮಾಡಲ್ಲ, ತಂಟೆ ಮಾಡಲ್ಲ, ಅಚ್ಚುಕಟ್ಟಾಗಿ ಕೂತ್ಕೊಂತೀವಿ ಅಂತೇಳಿ ಹದಿಮೂರು ತಿಂಗಳ ಕಾಲ ದೆಹಲಿ ಭಾಗದಲ್ಲಿ ಕೂತ್ವಿ. ಅದು ಮುಂದಾಳತ್ವನು ಕೂಡ ನಾವು ಈ ಭಾಗದಿಂದ ಹೋಗಿದ್ವಿ, ನಾವು ಇದ್ವಿ. ಇದು ಇವು ಕೂಡ ಅಷ್ಟೇ ಮಾಡ್ತೀವಿ, ನಾವು ಯಾರಿಗೂ ತೊಂದರೆ ಕೊಡೋದಿಲ್ಲ. ನಮ್ಮ ನ್ಯಾಯಕ್ಕೆ ನೀವು ನಮ್ಮ ತೊಂದರೆ ಆಗೈತೆ,
ನೋಡ್ರಿ,
ತಪ್ಪು ಡೈರೆಕ್ಟ್ ಆಗಿರೋ ಸರ್, ಡೈರೆಕ್ಟ್ ಆಗಿರೋದು ಸರ್.
ನನಗೆ ಅಟ್ಲಿ ವೆರಿಫೈ ಮಾಡ್ಬೇಕಲ್ಲ. ನಾನು ಏನ್ ಮನವಿ ಕೊಟ್ಟಿದಾರೋ ನೋಡಿಲ್ಲ ನಾನು.
ಮನವಿಲ್ಲ, ನಾವು ಮನವಿ ಕೊಟ್ಟಿಲ್ಲ, ನಾವು ಅವನು
ನೀವು ಏನ್ ಅರ್ಜಿ ಕೊಟ್ಟಿದಾರೋ ಅದು ನೋಡ್ಬೇಕು ನಾನು. ನೋಡಿ ವೆರಿಫೈ ಮಾಡಿ ಇದು ಮಾಡ್ಬೇಕು.
ನಾವಿಲ್ಲೇ ಇರ್ತೀವಿ. ಇಲ್ಲ ಅಣ್ಣ, ಇದರಲ್ಲಿ ನಾವು ಇಲ್ಲ ಅಣ್ಣ, ಕೇಳಿ ಅಣ್ಣ, ನಮ್ಗೆ ಅನ್ಯಾಯ ಆಗೈತೆ, ನಿಮ್ಗೊಂದು ನ್ಯಾಯ ನಮ್ಗೊಂದು ನ್ಯಾಯ ಅಣ್ಣದು.
ಸಾಹೇಬ್ರು ಇಲ್ಲಿ ಕೇಳ್ರಿ ಗೌಡ್ರೆ, ಯಾರಿಗಿಲ್ಲ, ಎಲ್ಲವ್ರಿಗೂ ಒಂದೇನೆ.
ಅದು ಟೈಮ್ ಎಲ್ಲ ಬೇಕಲ್ಲ, ನಂಗೆ ವೆರಿಫೈ ಮಾಡ್ಬೇಕಲ್ಲ, ವೆರಿಫೈ ಮಾಡ್ಬೇಕು.
ಹೆಂಗ್ ಟೈಮ್ ಬೇಕು? ಎಷ್ಟು ದಿವಸ ಬೇಕು?
ನನಗೆ ಈಗ ಹೇಳ್ತಿರೋದು ನೀವು ಈಗ ಹೇಳಿದೀರಾ,
ಎಷ್ಟು ದಿವಸ ಬೇಕು? ದಯಮಾಡಿ ಇಲ್ಲ ಸರ್, ಎಲ್ಲ ವಿಷಯ ಗೊತ್ತೈತೆ, ಕಾ ಇಲಾಖೆಗೆ ಸಂಪೂರ್ಣ ಮಾಹಿತಿ ಐತೆ.
ನೀವು ಕೊಟ್ಟಿರೋ ಅರ್ಜಿ ಬಗ್ಗೆ ನಂಗೆ ಗೊತ್ತಿಲ್ಲ. ಈಗ ಹೇಳಿದೀರಾ, ವೆರಿಫೈ ಮಾಡ್ತೀನಿ.
ಆಯ್ತು ಸರ್, ನೀವು ವೆರಿಫೈ ಮಾಡೋವರೆಗೂ ನಾವಿಲ್ಲೇ ಡೀಮ್ಡ್ ಇದ್ರೂ ಕೂಡ ರೈತ ಯಾವುದೇ ಕಾರಣಕ್ಕೂ ಎನ್ಕ್ರೋಚ್ಮೆಂಟ್ ಇರಬಾರ್ದು. ಅಲ್ಲಿ ರೈತನು ಇದ್ರೆ ನೀವು ಡೀಮ್ಡ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಸಂಬಂಧಪಟ್ಟಂತ
ರೈತ ಪೊಸಿಷನ್ ಇದ್ರೆ ಇದು ಡೀಮ್ಡ್ ಫಾರೆಸ್ಟ್ ಅಲ್ಲ ಅಂತ ಹೇಳ್ತಾರೆ.
ಅಲ್ಲ ಅಂತೇಳಿ. ಅದು ಡೀಮ್ಡ್ ಅಂದ್ರೆ ಅರ್ಥ ಏನಂದ್ರೆ, ನಮ್ಮ ಮಲೆನಾಡು ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಮರ, ಕೈ ಎಟುಕುವಂಥ ಮರ ಇದ್ರೆ ಮಾತ್ರ ಅದು ಡೀಮ್ಡು ಅಂತೇಳಿ ಅನ್ಕೊಂಡಿದ್ದವ್ರು. ಆದರೆ ಅದು ಡೀಮ್ಡೇ ಅಲ್ಲ ಅಂತೇಳಿ ಹೈಕೋರ್ಟು ಅದನ್ನ ಪದನೇ ತೆಗೆದು ನಮ್ಮಲ್ಲಿಲ್ಲ, ಪದನೇ ಇಲ್ಲ ಅಂತ ಒಂದು ವ್ಯಾಖ್ಯೆ ಇದೆ.
ರೈತ ಬಾಂಧವರಿಗೆ ಮೊದಲನೇದಾಗಿ ನಾನು ಶಾಂತಿ ರೀತಿಯಿಂದ ನಮ್ಮ ಪೊಲೀಸ್ ಇಲಾಖೆಯ ಜೊತೆಗೆ ಕೈ ಜೋಡಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ ಬೈರೇಗೌಡರು ಹೇಳಿದ ಪಾಯಿಂಟ್ಸ್ ಎಲ್ಲ ನೋಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ರೈತರಿಗೆ ಯಾವ ರೀತಿ ಯಾವ ಪಾಯಿಂಟ್ಸ್ ಅಲ್ಲಿ ಅನ್ಯಾಯ ಆಗಿದೆ, ಯಾರಿಂದ ಅನ್ಯಾಯ ಆಗಿದೆ ಅನ್ನೋದು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅದಕ್ಕೆ ತಕ್ಕಂತೆ ಬೇರೆ ಇಲಾಖೆಯ ಅಧಿಕಾರಿಗಳೊಂದಿಗೂ ಸಹ ಚರ್ಚಿಸಿ ಆದಷ್ಟು ರೈತ ಬಾಂಧವರಿಗೆ ಏನು ತೊಂದರೆ ಆಗದಂಗೆ ಈ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಈ ಮೂಲಕ ಹೇಳ್ಕೊಳ್ತಿದ್ದೀನಿ. ಈ ಸಭಾಮುಖ ನಾನು ಎಲ್ಲರಿಗೂ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ಇದೇ ವಿಷಯ ಬರುವ ದಿನಗಳಲ್ಲಿ ಬೇರೆ ಇಲಾಖೆಯ ಅಧಿಕಾರಿಗಳೊಂದಿಗೂ ಸಹ ಚರ್ಚೆ ಮಾಡಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲು ಹಂಡ್ರೆಡ್ ಪರ್ಸೆಂಟ್ ಹೃದಯಪೂರ್ವಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಕೇಳ್ಕೊಳ್ತೀನಿ. ನಮಗೆ ಸಹಕಾರ ಮಾಡಿ.